ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ಭಾಷಾ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮ ಕನ್ನಡ ಭಾಷಾ ಪಠ್ಯಪುಸ್ತಕವಾದ ನುಡಿನೂಪುರ ಇದರ ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿರುವಂತಹ ಬದುಕಿನ ಇಬ್ಬದಿಗಳು ಎನ್ನುವ ಗದ್ಯ ಭಾಗವನ್ನು ನಾವು ಈ ಹಿಂದಿನ ಎರಡು ತರಗತಿಗಳಲ್ಲಿ ಸ್ವಲ್ಪ ತಿಳಿದುಕೊಂಡಿದ್ದೆವು. ಈ ಪಠ್ಯ ಮನುಷ್ಯ ಕಲಾಪೇಕ್ಷಿಯಾಗಬೇಕು ಎನ್ನುವುದರ ಕಡೆಗೆ ಲೇಖಕರ ತುಡಿತವನ್ನು ನಮಗೆ ತಿಳಿಸಿಕೊಡ್ತದೆ. ಹಿಂದಿನ ತರಗತಿಯಲ್ಲಿ ಏನೇನು ತಿಳ್ಕೊಂಡ್ವಿ ಅನ್ನೋದನ್ನು ಸ್ವಲ್ಪ ಮೆಲುಕು ಹಾಕಿ ಬರೋಣ. ನಿತ್ಯ ಉಪಯೋಗಿ ವಸ್ತುಗಳನ್ನು ಕಂಡುಹಿಡಿದಂತಹ ಮಾನವ ನಿಧಾನವಾಗಿ ಜಾಗತೀಕರಣದಿಂದ ಯಾವಾಗ ಜಗತ್ತು ಚಿಕ್ಕದಾಯಿತೋ ಆಗ ಶ್ರೀಮಂತನ ಮನೆಯಲ್ಲಿರುವ ಎಲ್ಲ ಸಾಮಗ್ರಿಗಳು ಶ್ರೀ ಸಾಮಾನ್ಯನ ಮನೆಯಲ್ಲಿ ಕೂಡ ಕಾಣಸಿಗತೊಡಗಿದವು. ಇದರಿಂದ ಆಗಿದ್ದೇನು ಕೇಳಿದರೆ, ಮೊದಲು ಒಳ ಬಾಳ್ವೆ ಅಸ್ತವ್ಯಸ್ತವಾಗಿದ್ದರೂ ಹೊರ ಬಾಳ್ವೆ ಹೊರ ಬಾಳ್ವೆ ಅಸ್ತವ್ಯಸ್ತಗೊಂಡಿದ್ರೂ ಒಳಗಿನ ಜೀವನದಲ್ಲಿ ನೆಮ್ಮದಿ. ನಿತ್ಯ ಉಪಯೋಗಿ ವಸ್ತುಗಳನ್ನು ಎಂದು ಮನುಷ್ಯ ಶೇಖರಿಸ್ಲಿಕ್ಕೆ ತೊಡಗಿದ್ನೋ ಅಂದಿನಿಂದ ಆತನ ಹೊರಬಾಳ್ವೆ ಒಪ್ಪಓರಣಗೊಳ್ತು, ಮನಸ್ಸಿನ ನೆಮ್ಮದಿ ಕಾಣೆಯಾಯಿತು. ಈ ಹೊಟ್ಟೆಯ ಅಗತ್ಯ ಪೂರೈಸುವ ಅಂದರೆ ಭೌತ ವಸ್ತುಗಳೇನಿವೆ, ಭೌತಿಕ ವಸ್ತುಗಳೇನಿವೆ, ಆ ವಸ್ತುಗಳಿಗೂ ಮತ್ತು ಮನುಷ್ಯನ ಮನಸ್ಸಿಗೂ ಹೃದಯಕ್ಕೂ ಒಂದು ರೀತಿಯ ಅಂತಹ ಸಂಬಂಧವಿದೆ ಅಂತ ಲೇಖಕರು ಹೇಳಿದರು. ಯಂತ್ರವಿಜ್ಞಾನದ ಆವಿಷ್ಕಾರ, ಯಂತ್ರವಿಜ್ಞಾನ ಅಂತಂದರೆ ಈಗ ಏನೇನು ಸಂಶೋಧನೆಗಳು ಆವಿಷ್ಕಾರಗಳಾಗ್ತಾ ಇವೆ, ಅವುಗಳ ನಡುವೆ ಅವುಗಳಿಂದ ಅವುಗಳ ದಾಳಿಯಿಂದ ಸಂಸ್ಕೃತಿ ಸಂಬಂಧಿ ಆಸಕ್ತಿಗಳು ಹೇಗೆ ತುಳಿತಕ್ಕೆ ಒಳಗಾಗಿವೆ ಎನ್ನುವುದನ್ನು ಲೇಖಕರು ನಮಗೆ ತಿಳಿಸಿಕೊಟ್ರು. ಹೊರ ಅಗತ್ಯಗಳ ಗಳಿಕೆ, ಈ ಜೀವನೋಪಯೋಗಿ ನಿತ್ಯ ಜೀವನೋಪಯೋಗಿ ವಸ್ತುಗಳು ಅಂತ ನಾವೇನು ಕರಿತೇವೆ, ಭೋಗವಿಲಾಸ ಸಾಮಗ್ರಿಗಳು ಅಂತ ಏನು ಕರಿತೇವೆ, ಭೌತಿಕ ವಸ್ತುಗಳು ಅಂತ ಏನು ಕರಿತೇವೆ, ಇವುಗಳ ಗಳಿಕೆಗಾಗಿ ಚಿಂತಿಸಬೇಕು. ಯಾಕಂದರೆ ಅಲ್ಲಿ ಲಾಭದ ನಿರೀಕ್ಷೆ ಇರ್ತದೆ, ಉತ್ಪಾದನೆಯಲ್ಲಿರ್ತದೋ ಅಲ್ಲಿ ಲಾಭದ ನಿರೀಕ್ಷೆ ಇರ್ತದೆ. ಆದರೆ ಕಲೆ ಸಾಹಿತ್ಯಗಳ ಆಸ್ವಾದನೆಯಲ್ಲಿ ಸಾಹಿತ್ಯಾಸಕ್ತನಿಗಿರಬಹುದು, ಸಾಹಿತಿಗಿರಬಹುದು, ಯಾವುದೇ ರೀತಿಯ ಲಾಭ ಬಡುಕತನದ ಆಸೆ ಇರೋದಿಲ್ಲ. ಹಾಗಾಗಿ ಅಲ್ಲಿ ಚಿಂತೆ ಕೂಡ ಇರೋದಿಲ್ಲ ಅಂತ ಲೇಖಕರು ಹೇಳ್ತಾರೆ. ಕಲ್ಲು ಕುಟಿಗ ಮತ್ತು ಶಿಲ್ಪಿ ಇಬ್ಬರಿಗೂ ಒಂದೇ ಶಿಲೆಯನ್ನು ಕೊಟ್ಟು ಎರಡು ರೀತಿಯ ಕೆಲಸವನ್ನು ವಹಿಸಿದರೆ, ಕಲ್ಲು ಕುಟಗನಿಗೆ ಆ ಶಿಲೆಯನ್ನು ಚಿಕ್ಕ ಚಿಕ್ಕದಾಗಿ ಜಲ್ಲಿ ಕಲ್ಲುಗಳನ್ನಾಗಿ ಮಾಡುವಂತೆ, ಶಿಲ್ಪಿಗೆ ಆ ಶಿಲೆಯಿಂದ ಒಂದು ಉನ್ನತವಾದ ಶಿಲ್ಪವನ್ನು ತಯಾರಿಸುವಂತೆ, ಹೀಗೆ ಎರಡು ಕೆಲಸವನ್ನು ನೀಡಿದಾಗ ಇಬ್ಬರು ಕೆಲಸಕ್ಕೆ ಬಳಸ್ತಾ ಇರುವಂತಹ ವಸ್ತು ಒಂದೇ, ಕೆಲಸದಿಂದ ಅವರಿಗೆ ಸಿಗಬರೋ ಸಿಗಬಹುದಾದ ಪ್ರತಿಫಲವೂ ಒಂದೇ. ಏನಂದ್ರೆ ಆದಾಯ, ಹಣ ಸಿಗ್ತದೆ, ಸಂಬಳ ಸಿಗ್ತದೆ. ಆದರೆ ಜಲ್ಲಿಕಲ್ಲು ಮಾಡುವ ಕಲ್ಲು ಕುಟಿಕನಿಗೆ ತನ್ನ ಜಲ್ಲಿಕಲ್ಲುಗಳು ಇಷ್ಟೇ ಗಾತ್ರದಲ್ಲಿರಬೇಕು, ಹೀಗೇ ಇರಬೇಕು, ಈ ಭಾಗ ಹೀಗಿರಬೇಕು, ಈ ಭಾಗ ಹೀಗಿರಬೇಕು, ಇದು ಬಹಳ ಚೆನ್ನಾಗಿ ಕಾಣಬೇಕು, ಹೊರಗಿನವರೆಲ್ಲ ಯಾರಾದರೂ ಈ ಜಲ್ಲಿಕಲ್ಲನ್ನು ನೋಡಿದರೆ ಮೆಚ್ಚಬೇಕು, ಈ ಥರ ಯಾವುದೇ ರೀತಿಯಾದಂತಹ ಕಲಾಪೇಕ್ಷೆಯು ಆತನಲ್ಲಿಲ್ಲ. ಆತನಿಗೇನು ಸಂಜೆ ಆದ ತಕ್ಷಣ ಸಂಬಳ ಸಿಗ್ತದೆ, ಅಷ್ಟೊತ್ತಿನ ತನಕ ನಾನು ತಾನೆಷ್ಟು ಜಲ್ಲಿ ಆಗಬೇಕು ಅಷ್ಟು ಜಲ್ಲಿಯನ್ನು ಹೊಡಿಬೇಕು ಅಷ್ಟೇ. ಅದೇ ಶಿಲ್ಪಿಗಾದರೆ ಸಂಬಳದೊಂದಿಗೆ ಆತನಿಗೆ ಕಲಾಪೇಕ್ಷೆಯ ನಿರೀಕ್ಷೆ ಇರ್ತದೆ. ತಾನು ಕೆತ್ತಿದ ಶಿಲ್ಪದಲ್ಲಿ ಜನರು ಸೌಂದರ್ಯವನ್ನು ನೋಡಬೇಕು, ತನ್ನ ಕಲಾ ಕುಶಲತೆಯನ್ನು ಮೆಚ್ಚಬೇಕು ಎನ್ನುವ ನಿರೀಕ್ಷೆಯಲ್ಲಿ ಆತ ಶಿಲ್ಪಿಯ ಶಿಲ್ಪಗಳನ್ನು ಕೆತ್ತುತ್ತಾನೆ. ಈ ಎರಡು ಉದಾಹರಣೆಗಳನ್ನಿಟ್ಟುಕೊಂಡು ಲೇಖಕರು ನಮಗೆ ವಿವರಿಸಿರ್ತಾರೆ. ಮುಂದೆ ಏನು ಹೇಳ್ತಾರೆ ಅಂತ ಇಂದಿನ ಗದ್ಯ ಭಾಗದಲ್ಲಿ ತಿಳಿದುಕೊಳ್ಳೋಣ. ಈ ಶಿಲೆಯಿಂದಲೇ ತಯಾರಾಗಿದ್ದು ಎರಡು, ಯಾವುದು ಅಂದರೆ ಒಂದು ಕಲ್ಲು ಕೊಟ್ಟಿಗೆಯನ್ನು ಮಾಡಿದಂತಹ ಜಲ್ಲಿ, ಇನ್ನೊಂದು ಶಿಲ್ಪಿ ಮಾಡಿದಂತಹ ಶಿಲ್ಪ. ಇಲ್ಲಿ ಕವಿ ಲೇಖಕರು ಗೊಮ್ಮಟನ ಮೂರ್ತಿಯನ್ನು ಉದಾಹರಣೆಯಾಗಿ ಕೊಡ್ತಾರೆ. ಆ ಗೊಮ್ಮಟನ ಶಿಲ್ಪದ ಭವ್ಯಾಕಾರವನ್ನು ನೋಡಿ ನಾವು ಹರ್ಷಗೊಳ್ತೇವೆ, ತತ್ಕಾಲದಲ್ಲಿಯೇ ನಾವು ವಿಸ್ಮಿತರಾಗ್ತೇವೆ, ಆಶ್ಚರ್ಯಗೊಳ್ತೇವೆ. ಇಂತಹ ಬೃಹತ್ ಶಿಲ್ಪವನ್ನು ಶಿಲ್ಪಿ ಹೇಗೆ ಕೆತ್ತಿರಬಹುದು, ಎಂತಹ ಅದ್ಭುತ ಕಲೆ ಎನ್ನುವುದಾಗಿ ಹೀಗೆಲ್ಲ ನಮ್ಮಲ್ಲಿಯೇ ನಾವು ಮಾತನಾಡಿಕೊಳ್ತೇವೆ. ಅದೇ ಜಲ್ಲಿಯೂ ಕೂಡ ಮನುಷ್ಯ ಎರಡನ್ನು ನೋಡುವ ದೃಷ್ಟಿ. ಈಗ ಮೊದಲನೇದಾಗಿ ಶಿ ಜಲ್ಲಿ ಮತ್ತು ಗೊಮ್ಮಟನ ಮೂರ್ತಿ ಎರಡನ್ನು, ಜಲ್ಲಿ ರಾಶಿಗಳೆಷ್ಟೇ ಇದ್ರು, ದಾರಿಯಲ್ಲಿ ಹೋಗುವಾಗ ಎಷ್ಟೇ ಜಲ್ಲಿ ರಾಶಿಗಳು ಬಿದ್ದಿದ್ರೂ ಕೂಡ ಅದನ್ನು ಯಾರೂ ಕೂಡ ಗಮನಿಸ್ಲಿಕ್ಕೆ ಹೋಗೋದಿಲ್ಲ. ಅದೇ ದಾರಿಯಲ್ಲಿ ಯಾವುದಾದ್ರೂ ಒಂದು ಸುಂದರವಾದ ಶಿಲ್ಪ ಕೆತ್ತಿದ್ದು ಸಿಕ್ಕಿದ್ರೆ ಎಲ್ಲರೂ ಕೂಡ ನಿಂತುಕೊಂಡು ನೋಡ್ತಾರೆ. ಕಲಾಸಕ್ತಿ ಕಲಾಸಕ್ತಿ ಇದ್ದಲ್ಲಿ ಹೇಗೆ ಎಲ್ಲವನ್ನೂ ನಾವು ಎಲ್ಲದರಲ್ಲೂ ನಾವು ಆಸ್ವಾದನೆಯನ್ನು ಪಡ್ಕೊಳ್ಬಹುದು ಎನ್ನುವುದನ್ನು ಲೇಖಕರು ಹೇಳ್ತಾರೆ. ಶಿಲ್ಪದಂತೆ ಮನುಷ್ಯನಿಗೆ ಜಲ್ಲಿಯೂ ಅಗತ್ಯ. ಈಗ ಯಾವುದೇ ನಿರ್ಮಾಣ ಮಾಡಬೇಕು, ಕಟ್ಟಡ ನಿರ್ಮಾಣ ಮಾಡಬೇಕು, ರಸ್ತೆ ನಿರ್ಮಾಣ ಮಾಡಬೇಕು ಹೇಳಿದರೂ ಕೂಡ ಜಲ್ಲಿ ಅತ್ಯಂತ ಅವಶ್ಯಕ. ಆದರೆ ಜಲ್ಲಿ ಅಗತ್ಯ ನಿಜ, ಅದು ಪ್ರಯೋಜನಾಪೇಕ್ಷೆ. ಕಲಾಸ್ವಾದನೆ ಇದೆಯಲ್ಲ, ಈ ಕಲೆಯನ್ನು ಆಸ್ವಾದಿಸುವುದಿದೆಯಲ್ಲ, ಇದು ಜಲ್ಲಿಯಿಂದ ಸಿಗೋದಿಲ್ಲ ನಮಗೆ. ಇದು ಶಿಲೆ ಶಿಲೆಯಿಂದ, ಶಿಲ್ಪಿಯ ಶಿಲ್ಪದಿಂದ ಸಿಗ್ತದೆ. ಶಿಲ್ಪ ಜಲ್ಲಿ ಎರಡೂ ಹುಟ್ಟಿದ್ದು ಶಿಲೆಯಿಂದಲೇ. ಆದರೆ ನಮಗೆ ಕಲಾಸ್ವಾದನೆ ಸಿಗುವಂಥದ್ದು ಶಿಲ್ಪದಿಂದ ಮಾತ್ರ. ಈ ಕಲಾಸ್ವಾದನೆ ಸಿಗುವ ವಸ್ತುವನ್ನು, ಸಿಗುವ ಮಾರ್ಗವನ್ನು ನಾವು ಕಂಡುಕೊಳ್ಬೇಕು. ಬದುಕಿನಲ್ಲಿ ಆನಂದವನ್ನು ಅನುಭವಿಸಬೇಕಿದ್ರೆ, ಬದುಕನ್ನು ಸಾರ್ಥಕಗೊಳಿಸ್ಕೊಳ್ಬೇಕಿದ್ರೆ ಈ ಕಲಾಸ್ವಾದನೆಯ ಮಾರ್ಗವನ್ನು ನಾವು ಕಂಡುಕೊಳ್ಬೇಕು ಅಂತ ಲೇಖಕರು ಹೇಳ್ತಾರೆ.
ವ್ಯಾವಹಾರಿಕವಾಗಿ ಏನಾದರೂ ಆಲೋಚಿಸಿದರೆ ಜಲ್ಲಿ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಶಿಲ್ಪವಿಲ್ಲದಿದ್ದರೂ ನಡೀತದೆ, ಜಲ್ಲಿ ಮನುಷ್ಯನ ಜೀವನಕ್ಕೆ ಅವಶ್ಯಕ. ಆದರೆ ಅದರಿಂದ ಬದುಕು ಸುಸಂಸ್ಕೃತವಾಗಲ್ಲ. ಜೀವನವನ್ನು ಸಂಸ್ಕಾರಗೊಳಿಸುವ ಶಕ್ತಿ ಆ ಶಿಲೆಯ ಜಲ್ಲಿ ರೂಪಕ್ಕಿಲ್ಲ. ಜೀವನವನ್ನು ಸಂಸ್ಕಾರ ಜೀವವನ್ನು ಸಂಸ್ಕಾರಗೊಳಿಸುವ ಶಕ್ತಿ ಆ ಗೊಮ್ಮಟನ ಮೂರ್ತಿಗಿದೆ. ಗೊಮ್ಮಟನ ವಿಗ್ರಹವನ್ನು ನೋಡಿದ ತಕ್ಷಣ ಏನೋ ಒಂದು ಬಗೆಯ ರೋಮಾಂಚನವಾಗ್ತದೆ ನಮಗೆ. ಹೇಗಪ್ಪ ದಿಗಂಬರನಾಗಿ ಎಲ್ಲ ನಾಗರಿಕ ಸಮಾಜದಲ್ಲಿ ಇಂತು ಬೆತ್ತಲೆ ನಿಲ್ಲುವುದು ಅಸಾಧ್ಯ. ಎಲ್ಲವನ್ನ ತ್ಯಜಿಸಿ ದಿಗಂಬರನಾಗಿ ಆ ಪರಿ ನಿಂತಹ ಮನುಷ್ಯ, ಅದನ್ನು ಯೋಚನೆ ಮಾಡಿದ್ರೇನೆ ಆ ಶಿಲ್ಪವನ್ನು ನೋಡ್ತಾ ನೋಡ್ತಾ ಏನೇನೋ ಕಲ್ಪನೆಗಳು ಹುಟ್ಟುತ್ತವೆ. ಆಗ ಮನುಷ್ಯನಿಗೆ ಸಂಸ್ಕಾರ ಬರ್ತದೆ. ಅಹಂಕಾರವನ್ನು ಅಹಂಕಾರದಿಂದ ಮನುಷ್ಯ ಯಾವ ಸ್ಥಿತಿಯನ್ನು ಮುಟ್ಟಬಹುದು ಎನ್ನುವುದಕ್ಕೆ ಗೊಮ್ಮಟ ನಮ್ಗೆ ಉದಾಹರಣೆಯಾಗಿ ನಿಲ್ತಿದ್ದಾನೆ. ಸ್ವಾಭಿಮಾನದ ಪ್ರತೀಕವಾಗಿ ಗುಮ್ಮಟ ನಮ್ಮ ಎದುರುಗಡೆ ಗೊಮ್ಮಟ ನಮ್ಮ ಎದುರುಗಡೆ ನಿಲ್ತಾನೆ. ಹೀಗೆ ಜೀವವನ್ನು ಸಂಸ್ಕಾರಗೊಳಿಸ್ತದೆ ಶಿಲ್ಪ. ಪ್ರತಿನಿತ್ಯ ದಿನಪತ್ರಿಕೆಯನ್ನು ತೆರೆದ್ರೆ ಸಾಕು, ದಿನಪತ್ರಿಕೆಯನ್ನು ತೆರೆದ ತಕ್ಷಣ ನಮಗೆ ಕಾಣುವಂಥದ್ದು ರಾಜಕಾರಣಿಗಳ ಕ್ಷುಲ್ಲಕ ವಿದ್ಯಮಾನಗಳ ಏನೋ ಒಂದು ಚಿಕ್ಕ ವಿಷಯ ಮಾಡಿದ್ರು. ಉದಾಹರಣೆಗೆ ಅಲ್ಲಿ ಯಾರಿಗೂ ಅನು ವಿರಾಟ್ ಕೊಹ್ಲಿ, ಅನುಷ್ಕಾ ಶರ್ಮಾ ಅವರಿಗೆ ಮಗುವಾಗುವ ವಿಷಯ ಇರ್ಬೋದು, ಇನ್ಯಾರೋ ಸಿನಿಮಾ ನಟನ ಮಗಳ ಮದುವೆ ವಿಷಯ ಇರ್ಬೋದು, ಇನ್ಯಾರದ್ದೋ ಒಬ್ಬ ಪ್ರಸಿದ್ಧ ರಾಜಕಾರಣಿಯ ಮಗಳ ನಿಶ್ಚಿತಾರ್ಥದಿರ್ಬೋದು. ಹೀಗೆ ಎಲ್ಲವನ್ನು ವೈಭವೀಕರಿಸಿ ಬರೆದಿರ್ತಾರೆ. ಅದರಿಂದ ಏನೂ ಪ್ರಯೋಜನ ಇಲ್ಲ ಜನರಿಗೆ. ಎಲ್ಲೋ ಕೊಲೆ ಆಯಿತು, ಎಲ್ಲೋ ದರೋಡೆ ಆಯಿತು, ಎಲ್ಲೋ ಅತ್ಯಾಚಾರಗಳಾಯಿತು, ಭಯಂಕರ ವಿವರಗಳಿವೆಲ್ಲ. ಇವೆಲ್ಲ ಮನುಷ್ಯನನ್ನು ಘಾಸಿಗೊಳಿಸ್ತವೆ, ಭಯಭೀತರನ್ನಾಗಿಸ್ತೇವೆ. ಎಂತಹ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ ಎನ್ನುವುದನ್ನು ಮನುಷ್ಯನೇ ಒಮ್ಮೆ ತನ್ನನ್ನು ಅವಲೋಕಿಸಿಕೊಂಡು ಮನುಷ್ಯ ಭಯಪಡಬೇಕು. ಅಂತಹ ವಾತಾವರಣವನ್ನು ಈ ದಿನಪತ್ರಿಕೆಗಳು ಸೃಷ್ಟಿಸ್ತವೆ. ಅದನ್ನು ಹೊರತುಪಡಿಸಿ ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕಲಾಪಗಳು ಎಲ್ಲೆಲ್ಲಾದವು, ಯಾವ ಸಾಮಾಜಿಕ ಕಾರ್ಯಕ್ರಮಗಳಾದವು, ಎಲ್ಲಾದರೂ ನಾಟಕಗಳಾಯ್ತಾ, ಯಕ್ಷಗಾನಗಳಾಯ್ತಾ, ಯಾವುದಾದ್ರೂ ಹಾಸ್ಯ ಪ್ರಸಂಗಗಳು, ಹಾಸ್ಯ ಪ್ರಸಂಗಗಳದ್ದು ಯಾವುದಾದ್ರೂ ಕಾರ್ಯಕ್ರಮಗಳು ನಡೀತಾ, ಸತ್ಸಂಗ ಕಾರ್ಯಕ್ರಮಗಳು ನಡೀತಾ, ಅಥವಾ ಈ ಹಿರಿಯ ಹಿರಿಯ ಜೀವ, ನಿಸ್ವಾರ್ಥ ಜೀವಿ ಅಂತ ನಾವೇನು ಹಿರಿಯರನ್ನು ಕರಿತೇವೆ, ಅವರ ಎಲ್ಲ ಹಿರಿಯರ ಬದುಕು ಒಂದು ಆದರ್ಶವೇ. ಆ ಹಿರಿಯರ ಕೈಯಲ್ಲಿ ಎಷ್ಟು ಸುಕ್ಕಿನ ಗೆರೆಗಳಿರ್ತಾವಲ್ಲ, ಆ ಪ್ರತಿಯೊಂದು ಗೆರೆಯು ಒಂದೊಂದು ಅಧ್ಯಾಯವನ್ನು ನಿಮ್ಮ ಜೀವನಕ್ಕೆ ನೀಡಬಲ್ಲಷ್ಟು ಸಾಮರ್ಥ್ಯವುಳ್ಳಂಥವು. ಅವರ ನೆರಿಗೆ ಗಟ್ಟಿದ ಚರ್ಮವನ್ನು ನೋಡಿ ನಾವು ನಗಬಹುದು, ನಡುಗ್ತಾ ಇರುವಂತಹ ಅವರ ಶರೀರವನ್ನು ನೋಡಿ ನಾವು ಅಪಮಾನಿಸಬಹುದು. ಅದರ ನೆನಪಿರಲಿ, ಅದರ ಹಿಂದೆ ಅವರು ಅನುಭವಿಸಿದಂತಹ ಕಷ್ಟ ಕೋಟಲೆಗಳ ಇತಿಹಾಸವೇ ಅಡಗಿರ್ತದೆ. ಅಂತಹ ಹಿರಿಯ ನಿಸ್ವಾರ್ಥ ಜೀವಿಗಳ ಬದುಕಿನ ಆದರ್ಶಗಳ ಉಲ್ಲೇಖಗಳನ್ನೇನಾದರೂ ದಿನಪತ್ರಿಕೆಯಲ್ಲಿ ಇಟ್ಟರೆ ಓದ್ಲಿಕ್ಕೊಂದು ಉತ್ಸಾಹ ಬರ್ತಿತ್ತು ಏನೋ. ಕಡಿಮೆ ಇದೆ ಇವುಗಳು, ದಿನಪತ್ರಿಕೆಯಲ್ಲಿ ಕಾಣಸಿಗ್ಲಿಕ್ಕೆ ಇಲ್ಲ.
ಇಂದು ಘಟಿಸಿ ನಾಳೆ ಅಳಿಸಿ ಹೋಗುವಂತಹ ವಿಷಯಗಳನ್ನೇ ದಿನಪತ್ರಿಕೆಗಳು ನಮೂದಿಸ್ತವೆ. ಕರೋನಾ ಬಂದಾಗ ನೋಡಿದ್ವಿ, ಎಷ್ಟರ ಮಟ್ಟಿಗೆ ಅಂತಂದರೆ ಎಲ್ಲ ಟಿ ವಿ ಚಾನೆಲ್ಗಳು ಮನೆ ಮನೆಯಲ್ಲಿ ಟಿ ವಿಯನ್ನು, ಈ ದೂರದರ್ಶನವನ್ನು ನೋಡೋದಕ್ಕೆ ಭಯಪಡ್ತಾ ಇದ್ರು. ಯಾಕಂದರೆ ಎಲ್ಲಿ ನೋಡಿದ್ರು ಭಯಂಕರ ಕರೋನಾ ನಿಮ್ಮ ಮನೆ ಬಾಗಿಲಿಗೆ ಬಂತು, ನಿಮ್ಮ ಬೀದಿಗೆ ಬಂತು, ನಿಮ್ಮ ಕ್ಲಾ ಫ್ಲ್ಯಾಟ್ನ ಒಳಗೆ ಬಂತು, ಹೀಗೆ ಏನೇನೋ ನಿಮ್ಮ ಮೆಟ್ಲಿಗೆ ಬಂತು, ನಿಮ್ಮ ಬಾಗಿಲಿಗೆ ಬಂತು, ನಿಮ್ಮ ದೇವ್ರ ಕೋಣೆಗೆ ಬಂತು, ನಿಮ್ಮ ಮಲಗೋ ಕೋಣೆಗೆ ಬಂತು, ಹೀಗೆ ಏನೇನೋ ಎಂತೆಂಥ ವಿವರಣೆಗಳು ಅಂತಂದರೆ ಮಾಧ್ಯಮದವರದ್ದು. ಈ ಮಾಧ್ಯಮದವ್ರ ಕೆಲಸ ಏನ್ರಿ ನಿಜವಾಗ್ಲೂ? ಇವ್ರ ಕೆಲಸ ಏನು ಅಂತಂದರೆ ದೇಶ ವಿದೇಶಗಳಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳನ್ನು ಕಾಲ ಕಾಲಕ್ಕೆ ತಕ್ಷಣಕ್ಕೆ ನಮಗೆ ತಲುಪಿಸ್ಬೇಕು ಇವರು. ಅದನ್ನು ಹೊರತುಪಡಿಸಿ ಇನ್ನೇನು ಪ್ರಳಯನೇ ಆಗ್ತದೆ, ಕರೋನಾ ಮಹಾಮಾರಿ, ಅದನ್ನು ಮಹಾಮಾರಿ ಅಂತ ಕರೀತಾರೆ, ಅದು ಎಲ್ಲದರಂತೆ ಒಂದು ವೈರಸ್. ಆ ಒಂದು ವಿಪರೀತವಾದ ಟೈಟಲ್ಗಳನ್ನು ಕೊಟ್ಟು ಮನುಷ್ಯರನ್ನು ಭಯಭೀತಗೊಳಿಸ್ಲಿಕ್ಕೇನ್ರಿ ಈ ಪತ್ರಿಕೆಗಳಿರೋದು? ಅದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಮುಗಿಲಿಕ್ಕಿಲ್ಲ, ಬಿಡೋಣ, ಮುಂದಕ್ಕೆ ಹೋಗೋಣ. ಓಕೆ, ಯಾಂತ್ರಿಕ ಜೀವನಕ್ಕೆ ವ್ಯಕ್ತಿ ಒಗ್ಗಿಕೊಳ್ಳಲೇಬೇಕಾದ ಅನಿವಾರ್ಯ. ಯಾಂತ್ರಿಕ ಜೀವನಕ್ಕೆ ನೀವೆಷ್ಟೇ, ನಾನು ಯಾಂತ್ರಿಕವಾಗಿ ಬದುಕಲ್ಲಪ್ಪ, ನಾನು ಎಲ್ಲರಿಗಿಂತ ಭಿನ್ನವಾಗಿ ಬದುಕ್ತೀನಿ, ಊರಿಗೆ ಒಂದಾರಿ, ನಮ್ಮೂರು ಎಡವಟ್ಟಂಗೆ ಒಂದಾರಿ ಅನ್ನೋಂಗಾಗೋಗುತ್ತೆ. ಯಾಂತ್ರಿಕ ಜೀವನ ದಿನನಿತ್ಯ ಹೀಗೆ, ನಾನು ಬೆಳಿಗ್ಗೆ ಇಷ್ಟೊತ್ತಿಗೆ ಎದ್ದೇಳ್ತೇನೆ, ನಿತ್ಯ ಕರ್ಮಗಳನ್ನು ಮುಗಿಸ್ತೇನೆ, ಟೀ ಕುಡಿತೇನೆ, ತಿಂಡಿ ತಿಂತೇನೆ, ಮತ್ತೆ ಕರ್ತವ್ಯಕ್ಕೆ ಬರ್ತೇನೆ, ಮತ್ತೆ ಹೋಗಿ ಊಟ ಮಾಡ್ತೇನೆ, ಹೀಗೆ ಎಲ್ಲ ಅಂದ್ಕೊಳ್ತಾ ಇದ್ದರೆ, ಹೀಗೆ ಜೀವನವನ್ನು ನಡೆಸ್ತಾ ಇದ್ರೆ ಇದು ಯಾಂತ್ರಿಕವಾಗ್ತದೆ. ಯಾಂತ್ರಿಕ ಜೀವನದಿಂದ ನೀವು ಪಲಾಯನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸದ್ಯ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಲ್ಲರ ಬದುಕು ಯಾಂತ್ರಿಕವೇ. ಆ ಯಾಂತ್ರಿಕ ಜೀವನದ ಮಧ್ಯದಲ್ಲಿ ಕಲಾಸ್ವಾದನೆ ಮಾಡುವಂತಹ ಬಿಡುವನ್ನು ನೀವು ಪಡ್ಕೊಳ್ಬಹುದು. ಸ್ವಲ್ಪ ವಿರಾಮ ತೆಗೆದುಕೊಂಡು ಕಲಾಸ್ವಾದನೆಯನ್ನು ಮಾಡ್ಬೋದು. ಯಾವ ರೀತಿ ಕಲಾಸ್ವಾದನೆಯನ್ನು ನಾವು ಮಾಡಬಹುದು? ಪುಸ್ತಕಗಳನ್ನು ಓದಿದ್ರಷ್ಟೇ ಕಲಾಸ್ವಾದನೆಯ? ಇಲ್ಲ. ಬಿಡುವಿದ್ದೇವೆ, ಯಾವುದೋ ಒಂದು ಮಧುರವಾದ ಸಂಗೀತವನ್ನು ಕೇಳ್ತಿದ್ರೆ ಕಲಾಸ್ವಾದನೆ. ಸಮುದ್ರ ತಡಿಯ ದಡ, ಸಮುದ್ರ ತಡಿಯಲ್ಲೇ ಇರೋದ್ರಿಂದ ಹೋಗಿ ಆ ಸಮುದ್ರ ತೀರದ ಬಳಿ ಕೂತು ಪ್ರಕೃತಿಯನ್ನು ಆಸ್ವಾದಿಸಿದರೆ ಅದು ಕೂಡ ಕಲಾಸ್ವಾದನೆ. ಎಂದೋ ತಂದಿಟ್ಟಂತಹ ಒಂದು ಪುಸ್ತಕ ಇದೆ, ನೋಡೋಣ ಆ ಕತೆ ಹೇಗಿದೆ ಅಂತ ಓದಿದರೆ, ಒಂದೂರಲ್ಲಿ ಒಬ್ಬ ರಾಜ ಇದ್ದ ಅಂತ ಆ ಕತೆ ಆರಂಭ ಆದರೂ ಕೂಡ ಅದು ಕಲಾಸ್ವಾದನೆ. ಹೀಗೆ ಯಾಂತ್ರಿಕ ಜೀವನದ ನಡುವೆ ನಾವು ಬಿಡುವು ಮಾಡಿಕೊಂಡು ಸ್ವಲ್ಪ ಕಲಾಸ್ವಾದನೆಯನ್ನು ಮಾಡಬೇಕು. ಬದುಕಿಡೀ ಮನುಷ್ಯ ಗಾಣದೆತ್ತು, ಗಾಣದೆತ್ತಿನಂತೆ ದುಡುಕುವಂತಹ ಮನುಷ್ಯ, ಕ್ಷಮಿಸಿ, ಗಾಣದೆತ್ತಿನಂತೆ ದುಡಿಯುವಂತಹ ಮನುಷ್ಯ ಜೀವನದ ಸುಖ ಸೌಂದರ್ಯಗಳನ್ನು ಅನುಭವಿಸೋದಕ್ಕೆ, ಜೀವನದಲ್ಲಿ ಸೌಂದರ್ಯ ಇದೆ, ಯಾವುದಾದ್ರೂ ವಸ್ತುವಿನ ಬಗ್ಗೆ ಕುತೂಹಲ ತಳೆಯೋದಕ್ಕೆ ಸಮಯನೇ ಇಲ್ಲ ಅಂತಾನೆ. ಸಮಯ ಇಲ್ವೋ, ಅಥವಾ ಇವನು ಬಿಡುವು ಮಾಡ್ಕೊಳ್ತಾ ಇಲ್ವೋ, ಅಥವಾ ಸಂಪೂರ್ಣವಾಗಿ ಮನುಷ್ಯ ಆಸಕ್ತಿಯನ್ನೇ ಕಳೆದುಕೊಂಡಿದ್ದಾನೋ, ಏನೂ ಅರ್ಥ ಆಗ್ತಾ ಇಲ್ಲ. ನಡ್ಕೊಂಡು ಹೋಗ್ತಾ ಇರ್ತೀವಿ, ಅಲ್ಲೆಲ್ಲೋ ಒಂದು ಕಡೆ ನವಿಲು ಗರಿಬಿಚ್ಚಿ ಕುಣಿತಾ ಇದೆ. ಒಂದು ನಿಮಿಷ ನಿಂತು ಆ ನವಿಲಿನ ಕುಣಿತವನ್ನು ನೋಡ್ಲಿಕ್ಕೆ ಆಗದಿರುವಷ್ಟು ಬ್ಯುಸಿ ಏನ್ರಿ ನಮ್ಮ ಲೈಫು, ನಮ್ಮ ಜೀವನ? ಇಲ್ಲ, ಸಮಯ ಇದೆ, ಆದರೆ ಆ ಆಸ್ವಾದನೆ ಮಾಡುವಂತಹ ಮನೋಭಾವ ನಮ್ಮಲ್ಲಿ ಬೆಳೆದಿಲ್ಲ ಅಷ್ಟೇ. ನಮ್ಮಲ್ಲಿ ಸಮಯ ಇಲ್ಲ, ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆ ತಾನೆ. ನಮ್ಮಲ್ಲಿ ಆ ಸ್ವ ಆಸ್ವಾದನೆ ಮಾಡುವಂತಹ ಗುಣ, ಆ ಆಸಕ್ತಿ ಮೂಡಿಲ್ಲ ಅಷ್ಟೆ. ಯಾರು ದುಡಿತದ ಜೊತೆ ಜೊತೆಗೆ ಈ ಜಗತ್ತಿನ ಸ್ವಾರಸ್ಯ, ವೈಚಿತ್ರ್ಯ ಎಲ್ಲವನ್ನ ಕಂಡು ಸಂತೋಷ ಪಡ್ತಾನೋ, ಲೋಕದ ಇತರರ ಜೀವನದಲ್ಲಿ ಭಾಗಿಯಾಗಿ ಪರೋಪಕಾರ ಮಾಡ್ತಾನೋ, ಸಹಾನುಭೂತಿಯನ್ನು ತೋರಿಸ್ತಾನೋ, ಎಲ್ಲರೊಡನೆ ಹೊಂದಿ ಬಾಳುವ ಸೌಹಾರ್ದ ಗುಣವನ್ನು ಹೊಂದಿರ್ತಾನೋ ಅವನು ನಿಜವಾದ ಮಾನವ. ಉಳಿದವರೆಲ್ಲ ಮನುಷ್ಯ ಪ್ರಾಣಿಗಳು. ಎಲ್ಲರೊಡನೆ ಹೊಂದಿ ಬಾಳುವವನು ಮಾನವ, ಉಳಿದವರೆಲ್ಲರೂ ಮನುಷ್ಯರು, ಆದರೆ ಮನುಷ್ಯ ಪ್ರಾಣಿಗಳು ಅಂತ ಲೇಖಕರು ಹೇಳ್ತಾರೆ. ಈ ಉದರೇತರ ಕಾಳಜಿಗಳಿಲ್ಲದವನನ್ನು, ಹೊಟ್ಟೆಯನ್ನು ಬಿಟ್ಟು ನಾನು ದುಡಿಬೇಕಪ್ಪ, ನಾನಿಷ್ಟು ಇಷ್ಟಿಷ್ಟು ತಿನ್ನಬೇಕು, ಹೊತ್ತು ಹೊತ್ತಿಗೆ ಹಿಂಗೆ ತಿನ್ನಬೇಕು, ನಾನಿಷ್ಟು ಆಸ್ತಿ ಮಾಡಬೇಕು, ಅದು ತಗೊಳ್ಬೇಕು, ಇದು ತಗೊಳ್ಬೇಕು ಅಂತೆಲ್ಲ ಗುರಿಗಳನ್ನು ಇಟ್ಟುಕೊಂಡಿರುವವನನ್ನು ಲೇಖಕರು ನಾಗರಿಕ ಜಂತು ಅಂತ ಕರೀತಾರೆ. ಅಂದ್ರೆ ನಾಗರಿಕ ಸಮಾಜದ ಹುಳು ಆತ ಅಂತ. ಇಂತಹ ಬಾಳ್ವೆ ಬಿದಿರಿಗೆ ಸಮಾನವಂತೆ. ಬಿದಿರಿ ಬಿದಿರು ಹಾಗೆ ಬಿದಿರು ಬಿದಿರನ್ನು ಹಾಗೆ ಬಿಟ್ಟರೆ ಅದರಿಂದ ಯಾವುದೇ ರೀತಿಯಾದಂತಹ ಕಲಾಸ್ವಾದನೆ ಸಾಧ್ಯವಿಲ್ಲ. ಅದೇ ಬಿದಿರನ್ನು ಕೊಳಲು ಮಾಡಿ ಊದಿದರೆ ಅದ್ಭುತ ಕಲಾಸ್ವಾದನೆ, ಸುತ್ತಮುತ್ತಲಿನವರನ್ನೆಲ್ಲರನ್ನು ಹಿಡಿದಿಡುವಂತಹ ಕಲಾಸ್ವಾದನೆ. ಅದಕ್ಕೆ ಲೇಖಕರು ಹೇಳ್ತಾರೆ, ಪರೋಪಕಾರ ಗುಣವಿಲ್ಲದ ಹೊಂದಿ ಬಾಳದ ಮನುಷ್ಯ ಪ್ರಾಣಿಗಳ ಜೀವನ ಬಿದಿರು, ಎಲ್ಲರೊಡನೆ ಹೊಂದಿ ಬಾಳುವಂತಹ ಕಲೆಯಲ್ಲಿ ಆಸಕ್ತಿ ಇರುವಂತಹ ಮನುಷ್ಯನ ಬಾಳು ಕೊಳಲು ಅಂತ. ಕೊನೆಯದಾಗಿ ಲೇಖಕರೇನು ಹೇಳ್ತಾರೆ ಮುಂದೆ? ಲೇಖಕರು ಜೀವನದಲ್ಲಿ ಕಲಾ ಸಾಹಿತ್ಯ ಇದರಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರಬೇಕು, ರೂಢಿಸ್ಕೊಳ್ಬೇಕು. ಮದನಿಕೆ, ಈ ಒಂದು ಸುಂದರವಾದ ಈ ದೇವಾಲಯಗಳ ಹೊರಗಡೆ ಎಲ್ಲ ನೋಡಿರ್ತೀರಿ ನೀವು, ಕೈಕಾಲುಗಳನ್ನು ನೃತ್ಯದ ಭಂಗಿಯಲ್ಲಿ ನಿಲ್ಲಿಸಿರುವಂತಹ ಹೆಣ್ಣು ಹೆಣ್ಣಿನ ಶಿಲ್ಪವನ್ನು ಗಮನಿಸಿರ್ತೇವೆ, ಅದು ಮದನಿಕಾ ವಿಗ್ರಹಗಳು. ಆ ಮದನಿಕಾ ವಿಗ್ರಹದಲ್ಲಿ ಮೈತುಂಬ ಆ ಶಿಲೆಯಲ್ಲಿಯೇ ಶಿಲ್ಪಿ ಚಿನ್ನದ ಆಭರಣಗಳ ಕೆತ್ತನೆಯನ್ನು ಮಾಡಿರ್ತಾನೆ. ಆ ಕೆತ್ತನೆಯನ್ನು ಕೆತ್ತನೆ ಒಂದು ಸಾರಿ ಆ ಮದನಿಕಾ ವಿಗ್ರಹ ಕೇವಲ ಶಿಲೆಯ ವಿ ಹೆಣ್ಣು ವಿಗ್ರಹ ಮಾತ್ರ ಶಿಲ್ಪಿಯ ಮನಸ್ಸಲ್ಲಿ ಇದ್ದು ಬಿಟ್ಟರೆ ಯಾವ ರೀತಿ ಅದಕ್ಕೆ ಅಲಂಕಾರ ಮಾಡ್ ಮಾಡಬೇಕು ಶಿಲೆಯಲ್ಲಿಯೇ ಎನ್ನುವುದು ಶಿಲ್ಪಿಯ ಕಲ್ಪನೆಯಲ್ಲಿ ಬಂದುಬಿಡ್ತದದು. ಈ ರೀತಿಯಾಗಿ ಈ ರೀತಿಯಾದ ಸರ ಬಿಡಿಸ್ಬೇಕು, ಈ ರೀತಿಯಾಗಿ ಬಳೆ, ಈ ರೀತಿಯಾಗಿ ಡಾಬು ಅಂದರೆ ಸೊಂಟದ ಪಟ್ಟಿ, ಹೀಗೆಲ್ಲ ಬಿಡಿಸ್ಬೇಕು, ತೋಳಬಂದಿ ಇದೆಲ್ಲ ಬಿಡಿಸ್ಬೇಕು ಅಂತ ಆತನಿಗೆ ಕಲ್ಪನೆ ಬಂದು ಗ್ರಹಿಸಿ ಬಿಡ್ತಾನಾತ ತಕ್ಷಣ ತಕ್ಷಣವೇ. ಅದೇ ರೀತಿ ಏಕಶಿಲಾ ವಿಗ್ರಹವಾದ ಗೊಮ್ಮಟನಲ್ಲಿ ಯಾವುದೇ ರೀತಿಯಾದಂತಹ ಅಲಂಕಾರಗಳಿಲ್ಲದಿದ್ರೂ ಕೂಡ ಈ ದಿಗಂಬರ ಮೂರ್ತಿಯೇ ಸುಂದರವಾಗಿ ಕಾಣ್ತದೆ ಅಂತ ಗ್ರಹಿಸಿದವನು ಕೂಡ ಅದೇ ಶಿಲ್ಪಿ. ಮದನಿಕಾ ವಿಗ್ರಹದಲ್ಲಿ ಹೆಣ್ಣಿನ ಶಿಲ್ಪಕ್ಕೆ ಆಭರಣಗಳನ್ನು ತುಂಬಿದವನೂ ಅದೇ ಶಿಲ್ಪಿ. ಏಕಶಿಲಾ ವಿಗ್ರಹವಾದ ಗೊಮ್ಮಟನಲ್ಲಿ ಯಾವುದೇ ಆಭರಣಗಳಿಲ್ಲದೆ ಈತ ದಿಗಂಬರನಾಗಿಯೇ ಸುಂದರವಾಗಿ ಕಾಣ್ತಾನೆ ಅಂತ ಗ್ರಹಿಸಿದವನೂ ಕೂಡ ಅದೇ ಶಿಲ್ಪಿ. ಅದೇ ರೀತಿಯಾಗಿ ಈ ಕಲ ಇದನ್ನು ಕಲಾತತ್ವ ಅಂತ ಕರೀತಾರೆ. ನಾವೇ ಗ್ರಹಿಸ್ಕೊಳ್ಬೇಕು ಯಾವುದರಲ್ಲಿ ಎಷ್ಟೆಷ್ಟು, ಯಾವ ಇದರಲ್ಲಿ ಯಾವ್ಯಾವುದು ಎಷ್ಟೆಷ್ಟು. ಈ ಉದರಂಭರಣ, ಉದರದ ನಿರ್ವಹಣೆಗಾಗಿ, ಹೊಟ್ಟೆಪಾಡಿಗಾಗಿ ದುಡಿಯೋದಿರ್ಬೋದು, ಕಲಾಸ್ವಾದನೆ ಮಾಡೋದಾಗಿರ್ಬೋದು, ಎರಡರಲ್ಲೂ ಔಚಿತ್ಯ ಇರಬೇಕು, ಉಚಿತತೆ ಇರಬೇಕು. ಎಷ್ಟು ಬೇಕೋ ಅಷ್ಟೇ, ಯಾವುದೂ ಕೂಡ ಮಿತಿ ಮೀರಬಾರ್ದು. ಬಂಡೆಗಳ ಮೇಲೆ ಸ ಚಿಕ್ಕ ಮಕ್ಕಳು ಆಡ್ತಾ ಇದ್ರೆ ಎಲ್ಲರೂ ಏ ಮಕ್ಕಳು ಆಟ ಆಡ್ತಿದ್ದಾರೆ ಬಿಡಿ ಅಂತ ಹೇಳ್ತಾರೆ. ಅದೇ ಮುದುಕ ಮುದುಕಿಯರು ಆಟ ಆಡ್ಬಿಟ್ರೆ ಎಲ್ಲರೂ ಅಪಹಾಸ್ಯ ಮಾಡ್ಕೊಂಡು ನಗ್ತಾರೆ. ಔಚಿತ್ಯ ಪ್ರಜ್ಞೆ ಇರಬೇಕು ಮನುಷ್ಯನಿಗೆ, ಎಲ್ಲಿ ಹೇಗೆ ವರ್ತಿಸಬೇಕು ಎಂಬುದಾಗಿ. ಯಾಕೆ ಕಲಾ ಸಾಹಿತ್ಯಗಳ ಜ್ಞಾನ ನಮಗೆ ಬೇಕು ಅಂದರೆ ಈ ಔಚಿತ್ಯ ಪ್ರಜ್ಞೆಯನ್ನು ಬೆಳೆಸೋದಕ್ಕೆ, ಎಲ್ಲಿ ಹೇಗೆ ವರ್ತಿಸಬೇಕು ಎನ್ನುವುದನ್ನು ನಮಗೆ ಈ ಕಲೆ ಸಾಹಿತ್ಯಗಳು ನಮಗೆ ಕಲಿಸಿಕೊಡ್ತವೆ. ಅದನ್ನ ಕಲಿಸುವುದಕ್ಕಾಗಿ ವಿವೇಕ ಮತ್ತು ಸಮದೃಷ್ಟಿಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದಕ್ಕಾಗಿ ಎರಡು ದಡಗಳ ನಡುವೆ ಸಾಗ್ತಾ ಇರುವಂತಹ ಮನುಷ್ಯನ ಜೀವನ ಪೋಲಾಗಬಾರ್ದು, ಸಂಯಮದ ಸಮತ್ವದ ಪ್ರತಿಬಿಂಬವಾಗಬೇಕು ಎನ್ನುವುದನ್ನು ತಿಳಿಸಿಕೊಡ್ಲಿಕ್ಕಾಗಿ ನಮಗೆ ಕಲಾಸಕ್ತಿ ಬೇಕು ಅಂತ ಹೇಳ್ತಾ ಲೇಖಕರು ಗದ್ಯ ಭಾಗವನ್ನು ಮುಗಿಸ್ತಾರೆ. ನಾವು ಕೂಡ ಇಲ್ಲಿಗೆ ಗದ್ಯ ಭಾಗವನ್ನು ಮುಗಿಸೋಣ ವಿದ್ಯಾರ್ಥಿಗಳೇ. ವಿಡಿಯೋವನ್ನು ನೋಡಿದ ನಂತರ ಯಾವುದೇ ಸಂಶಯ ಬಂದರೂ ಕೂಡ ದಯವಿಟ್ಟು ವಾಟ್ಸಾಪ್ ಇನ್ಬಾಕ್ಸ್ನಲ್ಲಿ ಮೆಸೇಜ್ ಸಂದೇಶವನ್ನು ಕಳಿಸಿ, ನಿಮ್ಮ ಸಂಶಯವನ್ನು ಪರಿಹರಿಸ್ತೇನೆ. ಧನ್ಯವಾದಗಳು.